ಎಲ್ಲರೂ ಒಂದಲ್ಲ ಒಂದಿನ ಸಾಯೋದಂತೂ ಸತ್ಯ. ಆದರೆ ಸತ್ತಿದ ಮೊದಲನೇ ದಿನ ನಮ್ಮನ್ನು ಪ್ರೀತಿಸೋರು, ನಮ್ಮನ್ನು ದ್ವೇಷಿಸೋರು, ನಮ್ಮೆಲ್ಲ ಸಂಬಂಧಿಕರು ಪ್ರತಿಯೊಬ್ಬರ ಕೈಯಲ್ಲೂ ಹೂನಾರ, ಸಾಂಬ್ರಾಣಿ ಕಡ್ಡಿ. ನಮ್ಮನ್ನು ಕಂಡ್ರೆ ಇಷ್ಟ ಇಲ್ದಿರೋರು ಕೂಡ ನಮ್ಮ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೋತಾರೆ. ಸತ್ತವರು ದೇವ್ರಿಗೆ ಸಮಾನ ಅಂತ ಅನ್ಕೋತಾರೆ. ನಮ್ಮನ್ನು ನೋಡೋಕೆ ಬಂದ ಅಷ್ಟು ಜನರಲ್ಲಿ ಕೆಲವ್ರು ನಮ್ಮನ್ನು ಬೈಕೋತಾ ಇರ್ತಾರೆ, ಇನ್ನು ಕೆಲವರು ಅಯ್ಯೋ ಪಾಪ ಇನ್ನೂ ಸ್ವಲ್ಪ ದಿನ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅನ್ಕೋತಾರೆ. ನಮ್ಮವರೆಲ್ಲ ಬಂದು ಅವ್ರನ್ನ ವಿಚಾರಿಸ್ಕೋತಾ ಇರ್ತಾರೆ. ಕೆಲವ್ರು ಕಾಫಿ ಟೀ ಬೇಕು ಅಂತಾರೆ, ಪಟಾಕಿ ಹೊಡಿತಾರೆ, ತಮಟೆ ಸೌಂಡು. ಹೊತ್ತು ಮುಳುಗೋ ಮುಂಚೆ ದೇಹನ ಸ್ಮಶಾನಕ್ಕೆ ಸಾಗಿಸ್ತಾರೆ. ಮಣ್ಣು ಮಾಡೋ ಮುಂಚೆ ನಮ್ಮನ್ನು ತುಂಬ ಪ್ರೀತಿಸೋರು ಬಿಕ್ಕಳಿಸಿ ಬಿಕ್ಕಳಿಸಿ ಅಳ್ತಿರ್ತಾರೆ. ಹತ್ತಿದ ಮಾತ್ರಕ್ಕೆ ಸತ್ತ ದೇಹ ಎದ್ದು ಕೂತ್ಕೊಳ್ಳುತ್ತಾ? ಇಲ್ವಲ್ಲ. ಮಣ್ಣು ಮಾಡಿ ಎಲ್ಲ ಅವ್ರವ್ರ ಮನೆಗಳಿಗೆ ಹೋಗ್ತಾರೆ. ಮೂರು ದಿನಕ್ಕೆ ಹಾಲಿನ ಕಾರ್ಯಕ್ರಮ, ಹನ್ನೊಂದು ದಿನಕ್ಕೆ ತಿಥಿ. ತಿಥಿಗೆ ಮೆನು ಕಾರ್ಡ್ ಒಂದೇ ರೀ ಇಲ್ಲ, ಎಲ್ಲ ಥರದ ಅಡುಗೆನೂ ಇರುತ್ತೆ. ಬಡಿಸಿರೋ ಅಡುಗೆನ ತಿನ್ನೋವರೆಗೂ ಮಾತ್ರ ಬಾಳೆ ಎಲೆಗೆ ಬೆಲೆ. ಆ ಬಾಳೆ ಎಲೆನ ಮೂಲೆಗೆಸ್ದಂಗೆ ನಮ್ಮ ನೆನಪನ್ನು ಕೆಲವರು ಅಲ್ಲೇ ಮರೆತ್ಬಿಡ್ತಾರೆ. ಇವ್ರ ಕತೆ ಎಲ್ಲ ಬಿಡಿ.